ಮತ್ತು ಮಿತ್ರ ಪತ್ರಕರ್ತರೆಲ್ಲರಿಗೂ ಪದ್ಮಗಂಧಿ ಚಿತ್ರದ ಚಿತ್ರ ಮತ್ತು ಕರ್ನಾಟಕ ನವನಿರ್ಮಾಣ ಸೇನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರವಿ ದೇಗಾಂವ್, ಜಯಾನಂದ ಗಲ್, ಸಂತೋಷ್ ಅವರೆಲ್ಲರ ಪರವಾಗಿ Kalaburagi.
ಪತ್ರಿಕಾರಂಗದ ಎಲ್ಲ ಅಧ್ವರ್ಯರಿಗೆ ಬಾಗಿದ ಶಿರ ಮತ್ತು ಮುಗಿದ ಕರದ ನಮನ. ನಾವು ಯಾವಾಗಲೂ ಹೇಳೋದು ಶರಣೆಂಬೆ ಗುರುವಿಗೆ, ಶರಣೆಂಬೆ ಅರಿವಿಗೆ.
ರಾಷ್ಟ್ರದ ಅಸ್ಮಿತೆಯನ್ನ ಬಿಂಬ ಇಟ್ಟುಕೊಂಡು ಅದರ ಬಿಂಬವಾಗಿ ಮಾಡುವಂತಹ ಕಥಾಚಿತ್ರ ಅಂತ ಹೇಳ್ಬೋದು.
ಒಳಗಡೆ ಕತೆ ಇದೆಯಾ ಅಥವಾ ಕತೆ ಕತೆ ಏನಾದ್ರು ಇದೆಯಾ ಅಥವಾ ಸಾಕ್ಷ್ಯಚಿತ್ರ ಇದೆಯಾ?
ಸಾಕ್ಷ್ಯ ಒದಗಣೆ ಬಹಳ ಸಾಕ್ಷ್ಯ ಒದಗಣೆಯ ಕಥಾಚಿತ್ರ ಕಥಾಚಿತ್ರ ಇದು ಪೂರ್ಣ ಹೇಳಿದ ಗುರುಕುಲದ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಆ ಗುರುಕುಲದ ಹಿನ್ನೆಲೆ ಇರುವಂತಹ ಆ ಗುರುಕುಲದಲ್ಲಿ ಓದುವ ವ್ಯಾಸಂಗ ಮಾಡ್ತಿರುವಂತಹ ಒಬ್ಬ ಹುಡುಗಿ ಅವಳ ಕಣ್ಣುಗಳಲ್ಲಿ ನಿಧಾನವಾಗಿ ಕಮಲ ಅನಾವರಣ ಆಗ್ತಾ ಹೋಗುವಂಥದ್ದನ್ನ ಇಟ್ಕೊಂಡಿದ್ದೇವೆ.
ಕತೆ ಇದೆ. ಏನ್ ಕತೆ ಇದೆ?
ನಾನು ಹೇಳಿದಾಗೆ ಸಾವಿರದ ಎಂಟುನೂರ ಐವತ್ತೇಳರ ಈ ತಾತ್ಯಾ ಟೋಪಿ ಬಳಗದಿದೆಯಲ್ಲ, ಅದು ಸಹ ಒಂದು ಕಲೋತ್ಸವ ಅನ್ನೋ ಭಾಗದಲ್ಲಿ ಬರುತ್ತೆ ಚಿತ್ರದಲ್ಲಿ. ಆ ಭಾಗವೂ ಸಹ ನಮಗೆ ಪದ್ಮಗಂಧಿಯಲ್ಲಿ ಸಿಗುತ್ತೆ.
ಸರ್, ಹಾಡು ಏನಾದರೂ ಇರುತ್ತಾ ಸರ್ ಈ ಫಿಲಮಲ್ಲಿ?
ಖಂಡಿತವಾಗಿಯೂ ಇದೆ. ಶಂಕರ ಶಾನುಭಾಗರು ಹೆಸರಾಂತರು, ಅವರು ಇದರ ಆಲಾಪವನ್ನು ಮತ್ತೆ ಒಂದು ಹಾಡನ್ನು ಅವರು ಹಾಡಿದ್ದಾರೆ. ಡಾಕ್ಟರ್ ದೀಪಕ ಪರಮಶಿವನ್ ಅನ್ನೋರು ಏನ ಹೇಳಲಿ ನಿನ್ನ ಮಹಿಮೆ ಅಪಾರ, ಹೇಗೆ ಬಣ್ಣಿಸಲಿ ನಿನ್ನ ನಾಗರಾಲಂಕಾರ ಅಂತ ಇದನ್ನ ಈ ಸಾಹಿತ್ಯವನ್ನು ಒದಗಿಸಿದವರು ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರೇ. ನಾನೊಂದು ಲಾವಣಿಯನ್ನು ಬರೆದಿದ್ದೇನೆ. ಆ ಲಾವಣಿ ಶೈಲಿಯಲ್ಲಿರುವಂತಹ ಹಾಡನ್ನ ಸಾವಿರದ ಎಂಟುನೂರ ಐವತ್ತೇಳರ ಈ ತಾತ್ಯಾ ಟೋಪಿಯ ಸ್ವಾತಂತ್ರ್ಯ ಸಂಗ್ರಾಮದ ಕುರಿತಾದಂತ ಏನಿದೆ ಅವೆಲ್ಲವೂ ತದ್ವತ್ತು ಹಾಗೆ ನೆರಳು ಬೆಳಕಿನ ಆಟದಲ್ಲಿ ಪೂರ್ಣ ಅದನ್ನು ಕಲೋತ್ಸವದ ಭಾಗವಾಗಿ ಇಟ್ಕೊಂಡಿದ್ದೇವೆ.
ಎಷ್ಟು ಖರ್ಚಾಗಿದೆ ಪುರಾಣದ್ದು?
ಖರ್ಚು ಮುಖ್ಯವೇ ಅಲ್ವಲ್ಲ ನಮಗೆ, ಬುದ್ಧಿ ಎಷ್ಟು ಖರ್ಚಾಗುತ್ತೆ ಹೇಳಿದ್ರೆ ಬುದ್ಧಿ ಹೇಳ್ತೇನೆ ನಾನು. ಹಣ ಖರ್ಚು ನಾನು ಹೇಳಿದೆ, ದ್ರವ್ಯಾರ್ಜನೆಗೆ ಮಾಡಿದಲ್ವಾ ಇದನ್ನ ಅಷ್ಟು ಮಾತ್ರ ಹೇಳಬಲ್ಲೆ.
ಎಲ್ಲಿ
ಇದನ್ನು ಹೇಳಬಾರ್ದು ಅಂತ ಹೇಳಿದ್ದಾರೆ ನಿರ್ಮಾಪಕರು. ಹಾಗಾಗಿ ಅವರು ಸ್ವತಃ ಅವರು ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸದಸ್ಯರಾಗಿರೋದ್ರಿಂದ ಆ ಸದಸ್ಯತ್ವದಲ್ಲಿ ಅವರು ನಿರಂತರವಾಗಿ ಬರುವಂತಹ ಪಿಂಚಣಿ ಇದೆಯಲ್ಲ, ಆ ಹಣವನ್ನು ಇದಕ್ಕೆ ವಿನಿಯೋಗಿಸಿ ಕೈ ಕುತ್ತಿಗೆ ಎಲ್ಲವೂ ಖಾಲಿ ಆದವು ಅನ್ನೋದನ್ನು ಮಾತ್ರ ಹೇಳಬಲ್ಲೆ. ಅದೆಲ್ಲ ಮುಖ್ಯ ಅಲ್ಲ ನಮಗೆ, ಎಷ್ಟು ಖರ್ಚು ಮಾಡಿದ್ವಿ ಅಂತ, ಹೇಗೆ ಮಾಡಿದ್ವಿ ಅಂತ ಕೇಳಿ ಅದಕ್ಕೆ ಪೂರ್ಣ ಇಡೀ ದಿನದ ಒಂದು ಪೂರ್ಣ ಚರಿತ್ರೆಯನ್ನು ನಿಮ್ಗೆ ಹೇಳಬಲ್ಲೆ, ಎಷ್ಟು ಕಷ್ಟಪಟ್ವಿ ಅಂತ.
ಎಲ್ಲಿ ಎಲ್ಲಿ ಚಿತ್ರೀಕರಣ ಆಯ್ತು ಸರ್ ಇದು?
ಚಿತ್ರೀಕರಣವನ್ನ ಅನೇಕ ಕಡೆ ನೋಡಿ, ನಮಗೆ ಸ್ಥಳ ಕಮಲ ಅಂತ ಕರಿತೀವಿ. ಯಾವಾಗಲೂ ಕಮಲ ಅಂದ ತಕ್ಷಣ ಪಂಕಜ ಅಂದ ತಕ್ಷಣ ಕೆಸರಲ್ಲಿ ಮಾತ್ರ ಬೆಳೆಯುತ್ತೆ ಅಂತ ಹೇಳ್ತಾರೆ. ಆದ್ರೆ ಬ್ರಹ್ಮಕಮಲ ಇತ್ಯಾದಿಗಳಾಗಿ ಅವು ಸ್ಥಳ ಕಮಲ ಅನ್ನೋದನ್ನ ಪರ್ವತ ಪ್ರದೇಶಗಳ ಇತ್ಯಾದಿಗಳಲ್ಲೂ ಬೆಳೆಯುತ್ತವೆ. ಹಾಗಾಗಿ ನೈದಿಲೆ ಇತ್ಯಾದಿಗಳು ಕಮಲದ ಪ್ರಕಾರಗಳೇ ಹೊರತು ಕಮಲವಲ್ಲ ಅನ್ನೋದನ್ನೆಲ್ಲ ಪೂರ್ಣ ವಿವರ ಇದನ್ನು ಕೊಡ್ತಾ ಹೋಗ್ತಾ ಇದರಲ್ಲಿ. ಹಾಗಾಗಿ ಇದು ಎಲ್ಲೆಲ್ಲಿ ನಮ್ಮನ್ನು ಕರ್ಕೊಂಡು ಹೋಯ್ತೋ, ಹಿಮಾಲಯ ತಪ್ಪಲಿನಿಂದ ಹಿಡಿದು ಎಲ್ಲೆಲ್ಲಿ ಬೇಕು ನಮಗೆ ಕಮಲ, ಎಲ್ಲೆಲ್ಲಿ ಸ್ಥಿರವಿರುತ್ತೆ ಸ್ಥಿತಿವಿರುತ್ತೆ ಅಂತ ಹೇಳುತ್ತೆ ಅಂತ ಜಾಗಗಳೆಲ್ಲನೂ ನಾವು ಕಮಲವನ್ನು ಹುಡುಕ್ತಾ ಹೋಗಿ ಚಿತ್ರೀಕರಣ ಮಾಡಿದ್ದೇವೆ.
ಇದು ಕಮಲವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಅದೇ ಪ್ರಶ್ನೆ, ಯಾಕೆ ಕಮಲ ಆಯ್ಕೆ ಆಗಲಿಲ್ಲ ಈವರೆಗೆ ಅನ್ನೋದು ಚಿತ್ರ. ನಮಗೆ ರಾಷ್ಟ್ರೀಯ ಪುಷ್ಪವೂ ಹೌದು, ನಮ್ಮದಷ್ಟೇ ಅಲ್ಲದೆ ಕೆಲವು ಬೇರೆ ದೇಶಗಳ ರಾಷ್ಟ್ರೀಯ ಪುಷ್ಪವೂ ಹೌದು. ಉದಾಹರಣೆಗೆ ಈಜಿಪ್ಟ್ನಲ್ಲಿ ನಿಮಗೆ ನೈಲ್ ನದಿ ತಟದಲ್ಲಿ ನೀಲಿ ಪುಷ್ಪ, ನೀಲಿ ಕಮಲ ಸಿಗುತ್ತೆ, ನಮ್ಮಲ್ಲಿ ಸಿಗೋದಿಲ್ಲ ಅದು.
ಅಲ್ಲ, ಸಸ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಔಷಧ ಗುಣಗಳಿರುವ ಮತ್ತು ಸಾಕಷ್ಟು ಇದು ಅಂತ ಒಂದು ಇದು ಕಮಲವನ್ನೇ ಯಾಕೆ?
ಕಮಲವೇ ಶ್ರೇಷ್ಠ, ಅದೆಲ್ಲವೂ ತೆಗೆದು Seven Flowers That Influence the World ಅಂತ ಒಂದು ಪುಸ್ತಕ ಇದೆ, ಅದರಲ್ಲಿ ಕಮಲಕ್ಕೆ ಪ್ರಾಧಾನ್ಯ. ಅದನ್ನು ಸಹ ಪುಸ್ತಕದಲ್ಲಿ ತಂದಿದ್ದೇವೆ. Seven Flowers That Have Influenced the Entire World ಅಂತ ಒಂದು ಪುಸ್ತಕ. ಆ ಪುಸ್ತಕದಲ್ಲಿ ಕಮಲಕ್ಕೆ ಪ್ರಾಧಾನ್ಯತೆ ಹೇಗೆ ಅಂದ್ರೆ ಮೊಗ್ಗು, ಅದರ ಅದರ ಪರಾಗ, ಅದರ ದಳ, ಅದರ ಎಲೆ, ಅದರ ಕಾಂಡ. ಭಗವದ್ಗೀತೆಯಲ್ಲಿ ಪದ್ಮಪತ್ರಮಿವಾಂಭಸ ಕಮಲಪತ್ರಸ್ಯೋಪರಿ ಬಿಂದು ಇವ ಅಂತೆಲ್ಲ ಹೇಳ್ತಾರೆ. ಅವೆಲ್ಲಕ್ಕೂ ಕಮಲ ಯಾಕೆ ಬೇಕಾಯಿತು? ಉದಾಹರಣೆಗೆ ಭಾಸ್ಕರಾಚಾರ್ಯ ತನ್ನ ಗಣಿತಶಾಸ್ತ್ರದ ಬಹಳ ದೊಡ್ಡ, ಯಾರಿಗೂ ಗೊತ್ತೇ ಇಲ್ಲ ಇದು ವಿಚಾರ, ಗೊತ್ತಿಲ್ಲ ಅಂತ ನಾವು ಅಹಂಕಾರಿ ಮೇಧಾವಿಗಳಂತಲ್ಲ, ಯಾಕೆ ಗೊತ್ತಿಲ್ಲ ಅನ್ನೋದಕ್ಕಾಗಿ ಹುಡುಕಾಟಕ್ಕೋಸ್ಕರ ನಾವು ಕಮಲ ಆಯ್ಕೆ ಮಾಡ್ಕೊಂಡ್ವಿ. ಅವ್ರು ಹೇಳ್ತಾರೆ ಒಂದು ಸಮಸ್ಯೆ ಪೂರ್ಣಕ್ಕೋಸ್ಕರ ಶಿವನ ಕೈಯಲ್ಲಿ ಮೂರು ಕಮಲ, ಪಾರ್ವತಿ ಕೈಯಲ್ಲಿ ಆ ಕೈಯಲ್ಲಿ ಆರು ಕಮಲ, ಇವುಗಳಿಂದ ನಾವು ಕಳೆದಾಗ, ಗೂಡಿಸಿದಾಗ, ಗುಣಿಸಿದಾಗ, ಭಾಗಾಕಾರ ಮಾಡಿದಾಗ ಅಲ್ಲಿಯೂ ಕಮಲ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಇಂಥ ಎಲ್ಲ ಸಂಗತಿಗಳನ್ನು ಹುಡುಕಾಟ ಮಾಡೋದಕ್ಕಾಗಿ ನಾವು ಭಾಸ್ಕರಾಚಾರ್ಯ ನಿಮ್ಗೆ ಗೊತ್ತಿರೋ ಹಾಗೆ ಮೇಧಾವಿ, ಗಣಿತಶಾಸ್ತ್ರಜ್ಞ. ಅಂತಹ ಗಣಿತಶಾಸ್ತ್ರಜ್ಞರು ಯಾಕೆ ಕಮಲವನ್ನೇ ಮತ್ತೆ ಆ ಸಾಧಾರಣವಾಗಿ ಬೇರೆ ಯಾವುದೋ ಪುಷ್ಪ ತಗೋಬೋದಾಗಿತ್ತಲ್ಲ ಅಂತ ಯೋಚನೆ ಮಾಡಿದ್ವಿ ನಾವು. ಹಾಗೆ ಹುಡುಕ್ತಾ ಹೋದಾಗೆಲ್ಲ ಎಲ್ಲ ಕಡೆಯೂ ಕಮಲ ಕಾಣಿಸುತ್ತೆ. ಸೃಷ್ಟಿಕರ್ಮ ಕಮಲ ಬ್ರಹ್ಮ, ಇಂಥ ಎಲ್ಲ ಕಮಲಗಳು ಕಮಲದಲ್ಲೇ ಯಾಕೆ ಅದು ಹುಡುಕ್ತಾ ಹೋದಾಗ ನಮಗೆ ಇದೆಲ್ಲ ಸಿಗ್ತದೆ.
ಅಲ್ಲ, ಕಮಲ ಅಂತೇಳಿ ಬಿಜೆಪಿ ಸಪೋರ್ಟ್ ಮಾಡ್ತಾರೆ.